ಶಿವ ಶಿವ ಶಿವಿನದ ಶ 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 ಶಿವ ನೀಸ ಮುರಗಿನದ రాధ నీ ఆత్మకు కము ఈ రవతిపతిహార ఎము రాధని పముకముళ్ళు ఇరయద శివ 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 ఎనరాధని శిరసులోకముళ్ళు ఇరయేన ನಾಲು ಕಪೈ ಮುಳ್ಳಿರೈನದ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಯನರದ ನೀ ಗುಂ ಗೊಂದು ಲೋಕ ಮುಲ್ಲು ವಿರಯದ ಪಾರ್ವತಿ ಪತಿ ಆರ ಪದಮುಲೌಕ ಮುಲ್ಲು ಇರಗಿನದ ಶಿವ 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 ನರದಿ ಸಿರಸುಲೋಕಮುಲ್ಲು ಇರಗಿನದ ಶಿವ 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 ನರದ ಸಿರಸುಲೋಕಮುಲ್ಲು ಇರವಿನದ ಮುರಹರಿ ಮುಂದಯನರ ನೀ ಮೂಮೂತಿನ ಕಮುಲ್ಲು ಇರವಿನದ ಶಿವ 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 ಯನರದಿ ಶಿರಸು ಲೋಕ श्लो हो गुरु देव ओ महेश्वर गुरु सक्षात परब्रह्मा तस्मै श्री गुरवे नमः Oh